ನಡೆಸಿದಾರ. ನಾ ಜೀವಂತವಾಗಿರಬಾರ್ದು ಅನ್ನುವಂಥ ಅವರ ಮನೆಯಲ್ಲಿ ಮಕ್ಕಳಿಗೆ, ಹೆಂಡತಿಯವರಿಗೆ ಮುಖ ತೋರ್ಸೋಕ್ಕಾಗಲಾರ. ವಿಡಿಯೋ ಏನೈತಲ್ರಿ, ಆ ವಿಡಿಯೋ ನೋಡಿ ಈ ಮನುಷ್ಯ ನನ್ನ ಆತ್ಮೀಯ ಸ್ನೇಹಿತರು. ಈ ವಿಡಿಯೋ ನೋಡಿದ ತಕ್ಷಣ ನಾ ಸಾಯ್ಬೇಕಂತ ಮಾಡೀನಿ ನಿತಿನ್ ಅಂತೇಳಿ ನನ್ನ ಕಡೆ ಬಂದಾಗ ನಾನು ಹೇಳಿದೆ, ಮಾಧ್ಯಮ ಒಂದು ಅಂಗ ಐತಿ, ನ್ಯಾಯಾಂಗ ಐತಿ, ನಿನಗೆ ಆದಂಥ ಅಳಲನ್ನು ಮಾಧ್ಯಮದ ಮುಂದೆ ಹೇಳಂತೇಳಿ ನಾನು ಅವ್ರನ್ನ ಮನವೊಲಿಸಿ ಕರ್ಕೊಂಬಂದೀನಿ ಸರ್. ಇವತ್ತು
ಪ್ರತಿಯೊಂದನ್ನು ನೀವ್ಯಾಕೆ ಕಲಿಸ್ಕೊಡಕತ್ತೀರಿ ಹಂಗಿದ್ರ?
ಪ್ರತಿಯೊಂದನ್ನು ಕಲಿಸ್ಕೊಡತ್ತೆ ಸರ್.
ಅವ್ರು ಹೇಳಿಲ್ಲ, ನಿಮ್ ಕಡೆ ಬಂದಾರ ಅಂದಿಂದ ಅವ್ರು ಹೇಳಿಲ್ಲ.
ಇಷ್ಟೊತ್ತು
ಪ್ರತಿಯೊಂದನ್ನು ನೀವ್ ಯಾಕೆ ಹೇಳ್ಕೊಡಕತ್ತೀರಿ?
ಏನು ಹೇಳ್ಕೊಡತ್ತಿಲ್ಲ ಸರ್. ನಾವು ಏನು ಹೇಳ್ಕೊಡ ಸರ್ ನೋಡ್ರಿ, ಅವರು ಮೆಚುರಿಟಿ ಇದ್ದವ್ರು ಅದಾರ,
ಸರಿ, ಕಿಟ್ ಗೊತ್ತಾಗುತ್ತೆ. ನಾವೇನ್ ಸಣ್ಣ ಹುಡುಗರಲ್ಲ, ಕಿವಿ ಮೇಲೆ ಹೂ ಇಟ್ಕೊಂಡು ಕುಂತಿಲ್ಲ ಇಲ್ಲಿ. ಮತ್ ನೀವ್ ಯಾಕೆ ಹೇಳ್ಕೊಡಕತ್ತೀರಿ? ಸುಮ್ ಕುಂದಿರ್ರಿ.
ಎಲ್ಲ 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 ಪ್ರತಿಯೊಂದರು ವಿಡಿಯೋ ಬಂದೈತಿ ಸಾಮಾಜಿಕ ಜಾಲತಾಣದೊಳಗೆ.
ಅವ್ರು ಹೇಳಕತ್ತಾರ, ನೀವು ಪ್ರತಿಯೊಂದಕ್ಕೂ ಯಾಕೆ ನಡಕ್ ಹೋಗ್ಕೊಡಕತ್ತೀರಿ ಅಂದ್ರ ಸರ್, ನೀವ್ ಯಾಕೆ ಪ್ರತಿಯೊಂದನ್ನು ಕಲಿಸ್ಕೊಡತ್ತೀರಿ? ನೀವು ಸುಮ್ ಕುಂದ್ರಿ.
ಕಲಿಸ್ಕೊಡಕ್ಕೆ ಸಣ್ಣ ಸಣ್ಣ ಹುಡುಗನ್ ಸರ್ ಅವ್ರ.
ನೀವು ಮಾಧ್ಯಮದವ್ರ ಮುಂದೆ ಕರ್ಕೊಂಡ್ ಬಂದ್ರಲ್ಲ, ನೀವು ಕೆಲಸ ಮಾಡಿರಿ, ಕುಂದ್ರಿ ಸುಮ್ನೆ.
ಆಯ್ತು,
ನಿಮ್ದೇನೈತಿ ಹೇಳ್ರಿ.
ಸರ ದಯಮಾಡಿ ಎಲ್ಲ ಮಾಧ್ಯಮದವ್ರಿಗೆ ಹೇಳೋದಿಷ್ಟ, ನಾನು ಯಾರು ಕರ್ಕೊಂಬಂದಿಲ್ಲ.
ಅದನ್ನು ನೋಡಿದಾಗ ನಮಗೆ ಬಹಳ ನೋವಾಯಿತು. ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ತುಕಾರಾಂ ಮೊಹಿತೆ ಅವರು ಎಲ್ಲರೂ ಕೂಡ ಹೋರಾಡೋಣ ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ಇವತ್ತು ಬಂದು ಇವತ್ತು ನಿಮಗೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈಗ ಅವ್ರು ಆದಂಥ ನೋವನ್ನು ತುಕಾರಾಂ ಮೊಹಿತೆ ಅವರು ಮಾತಾಡ್ತಾರೆ. ಮಾತಾಡ.
ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಕೈ ಮುಗಿದು ಕೇಳ್ಕೋದು ಒಂದು ವಿನಂತಿ. ನನಗೆ ಬೆಳಗ್ಗೆ ಮಾಧ್ಯಮದಲ್ಲಿ ಬಂದಂಥ ಒಂದು ವಿಡಿಯೋದ ಬಗ್ಗೆ ತಮಗೆ ನನ್ನ ವಿಷಯಗಳನ್ನ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. 2023ರಲ್ಲಿ ಒಬ್ಬರ ಮಹಿಳೆ ಪರಿಚಯ ಆದರು ಫೋನಿನ ಮುಖಾಂತರ. ಅವರು ಇಲ್ಲ, ನನಗೆ ಒಂದು ವಾರದಲ್ಲಿ ಒಂದು 50,000 ರೂಪಾಯಿ ಹಣ ಕೊಡಿ, ನನಗೆ ನನ್ನ ಮಗುವಿನ ಹಾರ್ಟ್ ಆಪರೇಷನ್ ಇದೆ, ನನಗೆ ಹೆಲ್ಪ್ ಮಾಡಿ ಸರ್, ನಿಮಗೆ ನಾನು ವಾಪಸ್ ಕೊಡ್ತೇನೆ ಅಂತೇಳಿ ಅಂಗಲಾಚಿದಾಗ ನಾನು ದುಡ್ಡನ್ನು ವ್ಯವಸ್ಥೆ ಮಾಡಿ SDM ಕಡೆ ಬನ್ನಿ ಅಂತ, ಎಲ್ಲಿ ಬರ್ಬೇಕಂತ ಕೇಳಿದಾಗ SDM hospital ಕಡೆ ಬನ್ನಿ ಅಂತ ಹೇಳಿದರು. ಆ ಮುಖಾಂತರ ನಾನು SDM ಹಾಸ್ಪಿಟ್ಲಿಗೆ ಹೋದೆ. ನಾನು ಮತ್ತು ನಮ್ಮ ಕಾರು ಚಾಲಕ ಇಬ್ಬರು ಇದ್ದೀವಿ. ಹೋದ ತಕ್ಷಣ ಇಲ್ಲ, SDM ಕಡೆ ಬೇಡ, ಆಚೆ ಕಡೆ ಬಾಜು ಪೆಟ್ರೋಲ್ ಪಂಪ್ ಇದೆ, ಅಲ್ಲಿ ಬನ್ನಿ ಅಂತಂದರು. ಅಲ್ಲಿ ಹೋದ ಟೈಮ್ದಲ್ಲಿ ನಮ್ಮ ಡ್ರೈವರ್ನ ತಳ್ಳಿ ಹೋಗೋದು. ಆಮೇಲೆ 2 ರಿಕ್ಷಾ ಮತ್ತು 2 ಸ್ಕೂಟಿಗಳು ಬಂದವು. 2 ರಿಕ್ಷಾ 2 ಸ್ಕೂಟಿಗಳು ಬಂದು ನನ್ನ ಏಕ್ದಮ್ ಅಟ್ಯಾಕ್ ಮಾಡಿದರು. ಅಟ್ಯಾಕ್ ಮಾಡಿ ನನ್ನ ಕಾರ್ನಲ್ಲೇ ನನ್ನನ್ನು ಹಾಕ್ಕೊಂಡು ತೊಗೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಯ್ದರು. ಒಯ್ದು ಉಣಕಲ್ ಕೆರೆ ಕಡೆ ಒಂದು ರೋಡ್ ಐತಿ, ಆ ರೋಡಿಗೆ ಹೋಗಿ ಅಲ್ಲಿ ನಿರ್ಜನ ಪ್ರದೇಶ ಒಂದು ಹೊಲ ಐತಿ, ಹೊಲದಲ್ಲಿ ನನ್ನ ತೊಗೊಂಡು ಹೋಗಿ ನನ್ನ ಕರೆ ಇದಂಥ 2 ಲಕ್ಷ ರೂಪಾಯಿ ದುಡ್ಡು ಮತ್ತು ಬಂಗಾರ ಚೈನ ಮತ್ತು 2 ಉಂಗುರಗಳನ್ನು ಕಸ್ಕೊಂಡು ನೀವು ದುಡ್ಡು ಇನ್ನೂ ಕೊಡಬೇಕು ಕೊಡಬೇಕು ಅಂತ, ಇಲ್ಲ ನನ್ನ ಕಡೆ ದುಡ್ಡು ಇಲ್ಲ ಅಂದಾಗ ನನ್ನ ಹೊಡೆದು ಆಮೇಲೆ ನನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ನನ್ನ ಮತ್ತು ನನ್ನ ಕಾರಿನಲ್ಲೇನೆ ಹಾಕ್ಕೊಂಡು ನಾನು ಹೋಗ್ತಾರೆ. ಹೋಗಿ ಅದು ನನಗೆ ಆ ಊರು ಯಾವೂರು ಅನ್ನೋದು ನಾನು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದ್ಮ್ಯಾಗ ಗೊತ್ತಾಯಿತು. ಅದು ಅಮ್ಮನಕೊಪ್ಪ ಅಂತ, ಅದು ಹಳ್ಳಿಗಳ ಹತ್ರ ಬರುತ್ತೆ ಒಂದು ಹಳ್ಳಿ. ಆ ಹಳ್ಳಿ ಒಂದು ಗುಡ್ಡದಾಗ ಐತಿ. ಆ ಗುಡ್ಡದಾಗ ಒಂದು ಹೊಲದಲ್ಲಿ ಇರ್ತಕ್ಕಂಥ ಒಂದು ಮನೆಗೆ ಮನ್ಯಾಗ ನಾನು ಕಟ್ಟಿ ಕೂಡಿ ಹಾಕಿ ಕೈಯ ಕಾಲ ಕಟ್ಟಿ ಹಾಕಿ ನನಗೆ ಚಿತ್ರಹಿಂಸೆ ಕೊಡ್ತಾರೆ. ಚಿತ್ರಹಿಂಸೆ ಕೊಡುವಾಗ ಎಲ್ಲರಿಗೂ ಬೇಡ್ಕೊತೀನಿ, ನನ್ನ ಕಾಲು ಬದನೆ ಕೈ ಮೀದಿ ನನ್ನ ಬಿಡ್ರಿ ಅಂತೇನು, ನಿಮಗೆ ದುಡ್ಡು ಬೇಕಾದ್ರೆ ನಾನು ಬಿಡ್ರಿ, ನಾನು ತಂದು ಕೊಡ್ತೇನೆ ನಿಮಗಂತಂದಾಗ ನನಗೆ ಯಾರೂ ಕಿವಿ ಮಾತು ಕೊಡದೆ ನಾನು ಹೊಡಿದು ಬಡಿದು ಮಾಡ್ತಾರೆ. ದಿವಸ ರಾತ್ರಿ ಬರೋದು ಸರಾಯಿ ಕುಡ್ಕಾಸಿ ಹೊಡಿದು ಹೊಡಿದು ತಳಸೋದು ಮಾಡಿದರು. ಅವಾಗ ಕಾಲು ಬತ್ತನ ಅಂದರೂ ಕೇಳಲ್ಲ. ಆಮ್ಯಾಗ ಈ ವಿಷಯ ನಾವು ಹೊರಗೆ ಇಲ್ಲಿಂದ ಹೋದ್ನಂದ್ರೆ ನಿಮ್ಮ ಪರಿಸ್ಥಿತಿ ಗಂಭೀರ ಆಗ್ತೈತೆ, ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಅದೀನಿ ನೋಡಂದಾಗ ಅವರು ಸುಜಾತ ಅಂತ ಈ ಹೆಣ್ಮಕ್ಳಿದ್ರು, ಅವ್ರು ಹೇಳಿದ್ರೆ ನನಗೆ ಬೆದರಿಕೆ ಕೊಟ್ಟರು. ಮತ್ತು ನಾನು ಒದ್ದು ನಾನು BJP ಕಾರ್ಯಕರ್ತ ಇದ್ದೇನೆ, ನನ್ನ ನಿಮ್ಮಲ್ಲಿ ಅವ್ರು ಮಹೇಶ್ ತೆಂಗಿನಕಾಯಿ ಅದಾರ, ಅವ್ರು ಅದಾರ, ಇವ್ರು ಅದಾರ, ನಿನ್ನ ಒಟ್ಟು ಜೀವಂತನ ಬಿಡೋಲ್ಲ, ಈ ವಿಷಯ ನೀವು ಪಬ್ಲಿಕ್ ಮಾಡಿದ್ರಿ ಅಂತಂದು ಧಮಕಿ ಕೊಟ್ಟರು. ಆದರೂ ಬಿಡಲಿಲ್ಲ. ಅದರಂತೆ 2 ದಿನಗಳ ಕಾಲ ಮತ್ತು ಮಾರನೇ ದಿವಸ ನನ್ನ ಹಳ್ಯಾಳ ಹತ್ರ, ಹಳ್ಯಾಳದಿಂದ ಮತ್ತೆ ಎಸ್ಕೇಪ್ ಮಾಡಿದ್ರು. ಅಲ್ಲಿಂದ ತೊಗೊಂಡೋಗಿ ಯಲ್ಲಾಪುರ ಹತ್ರ ಒಂದು ಘಾಟ್ನಲ್ಲಿ ಇಟ್ಟರು. ಮತ್ತೆ ಯಲ್ಲಾಪುರದಿಂದ ಮತ್ತೆ ಮಾರನೇ ದಿವಸ ದಾಂಡೇಲಿ ಹೋದರು. ದಾಂಡೇಲಿಯಲ್ಲಿ ನಮ್ಮ ಕಾರ್ ತರಬಿದಾಗ ಅಲ್ಲಿ ಒಂದು ಪೊಲೀಸ್ ಜೀಪ್ ಬರ್ತದೆ. ಪೊಲೀಸ್ ಜೀಪ್ ಬಂದ ತಕ್ಷಣ ನನ್ನ ಮತ್ತೆ ಅಲ್ಲಿಂದ ಎಸ್ಕೇಪ್ ಮಾಡಿ ದೂರ ತೊಗೊಂಡು ಹೋಗ್ತಾರೆ. ದೂರ ತೊಗೊಂಡು ಹೋದ ತಕ್ಷಣ ಅವ್ರ ಕಡೆ ಇದ್ದಂಥ ಒಬ್ಬ ಹುಡುಗರು ಹೇಳ್ತಾರೆ ನನಗೆ, ಅಣ್ಣ ನೀವು 2 ಲಕ್ಷ ರೂಪಾಯಿ ನೀವು ವ್ಯವಸ್ಥೆ ಮಾಡಿದ್ರೆ ಅಂಕಲ ನೀವು ಇಲ್ಲಿಂದ ಪಾರ್ ಮಾಡ್ತೀನಿ, ನಮ್ಗೆ ದುಡ್ಡು ವ್ಯವಸ್ಥೆ ಮಾಡಿರಿ ಅಂತಾರೆ. ಅದರ ಪ್ರಕಾರ ನಾನು ಒಬ್ಬರಿಗೆ ಕೈ ಮುಗಿದು ದುಡ್ಡು ಹಾಕಿಸ್ಕೋತೀನಿ. ದುಡ್ಡು ಹಾಕಿಸ್ಕೊಂಡಾಗ 2 ಲಕ್ಷ ರೂಪಾಯಿ ತೊಗೊಂಡು ಮತ್ತೆ ನನ್ನ ಯಲ್ಲಾಪುರ ಕಡೆ ಬರ್ತಾರೆ. ಯಲ್ಲಾಪುರದಿಂದ ಮತ್ತೆ ಬ್ಯಾಟಿ ಬರ್ತಾರೆ. ಬ್ಯಾಟಿಯಿಂದ ಮತ್ತು ಅಣ್ಣಿಗೇರಿಗೆ ಹೋಗಿ ನನ್ನ ಹೆಸರಲ್ಲಿ ಒಂದು ಸಿಮ್ ತೊಗೋತಾರೆ. ಸಿಮ್ ತೊಗೊಂಡು ನನ್ನ ಹೆಸರಲ್ಲಿ ಇದ್ದಂಥ ಸಿಮ್ಮಿಲೇನ ನಮ್ಮ ಸಂಬಂಧಿಕರಿಗೆ ಫೋನ್ ಹಚ್ಚು ದುಡ್ಡು ಹಾಕಂತೇಳು, ನಾ ಹಾಸ್ಪಿಟ್ಲಾಗ ಅದಾನಿ ಅಂತ ಹೇಳಂತ ಹೇಳ್ತಾರೆ. ನಾನು ಹೇಳ್ತೇನೆ. ಹೇಳಿದ ಮ್ಯಾಗ ಮತ್ತು ನನಗೆ 1,50,000 ರೂಪಾಯಿ ದುಡ್ಡು ಹಾಕಿ ಕೊಡ್ತಾರೆ. ಆ ದುಡ್ಡನ್ನು ಕಸ್ಕೋತಾರೆ. ಕಸ್ಕೊಂಡು ಆಮ್ಯಾಗ ಮತ್ತೆ ಗದಗ ಕಡೆ ಹೋಗ್ತಾರೆ. ಗದಗ ಕಡೆ ಹೋದು ಗದಗ ಟೋಲ್ ಹತ್ರ ಅಲ್ಲಿ ಏನು ನಮಗೆ 2 ಲಕ್ಷ ರೂಪಾಯಿ ಕೊಡು ನಿಮ್ಮನ್ನು ಬಿಡ್ತಾನೆ ಅಂತ ಹೇಳಿದಿಲ್ಲ. ಆ ಮನುಷ್ಯ ಏನು ಮಾಡ್ತಾನೆ, ಅವರೆಲ್ಲರೂ ಒಂದು ಕಡೆ ನಿಂತಾಗ ನನ್ನ ಕಾರ್ನಲ್ಲಿ ಹತ್ತಿ ಬಂದು ನನ್ನ ಅಲ್ಲಿಂದ ಎಸ್ಕೇಪ್ ಮಾಡಿ ಇದು ಬ್ಯಾಟಿ ಮಠ ಬಿಟ್ಟು ಹೋಗ್ತಾನೆ. ಬ್ಯಾಟಿ ಬಿಟ್ಟು ಹೋಗ್ತಾನೆ. ಈ ಥರ ಚಿತ್ರಹಿಂಸೆ ಕೊಟ್ಟಂಥ ಮಹಿಳೆಯರ ಬಗ್ಗೆ BJP ಅವರು ಹೋರಾಟ ಮಾಡಕತ್ತಾರ. ಅವ್ರಿಗೆ ದಯಮಾಡಿ ಕೇಳ್ಕೋದು ಇಷ್ಟ, ಒಳ್ಳೆಯ ಹೆಣ್ಮಕ್ಳು ಅದಾರ, ಒಳ್ಳೆಯ ತಾಯಂದಿರು ಅದಾರ, ಅವ್ರಿಗೆ ಸಪೋರ್ಟ್ ಮಾಡಿರಿ. ಇಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತು BJP ಪಕ್ಷದಲ್ಲಿರ್ಬೋದು, ಈಗ ಯಾವುದೋ ಪಕ್ಷದಲ್ಲಿ ಎಲ್ಲರೂ ಗಂಡು ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ. ನನಗಾದಂಥ ನೋವು ನಿಮಗೂ ಆಗಬಾರ್ದು. ದಯಮಾಡಿ ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಈಗ ಹುಬ್ಳಿದವ್ರಿಗೆ ಕಮಿಷನರ್ ಸರ್ ಕೂಡ ಒಳ್ಳೆಯ ದಕ್ಷ ಅಧಿಕಾರಿಗಳು ಅದಾರ, ಅವರು ನನಗೆ ನ್ಯಾಯಕ್ಕೆ ದೊರಕಿಸ್ಕೊಡ್ತಾರ ಅಂತೇಳಿ ನನಗೆ ವಿಶ್ವಾಸ ಐತಿ. ಮತ್ತು ಇದು ಫಸ್ಟ್ ನಾನು ಇವತ್ತು ನಿಮ್ಮ ಮೀಡಿಯಾದರ ಹತ್ರ ಬರಾಕ ಒಬ್ಬರು ಅವ್ರ ಹೆಸರು ಹೇಳಬೇಕಾಗಿ ದಯಮಾಡಿ. ಅವ್ರು ಯಾರಾದ್ರ ಅವ್ರು ಎಲ್ಲಿದಾರ ಅನ್ನೋದು ನಾ ಇನ್ನೂರು ಮುಖನೂ ನೋಡಿಲ್ಲ. ರಜತ್ ಉಳ್ಳಾಗಡ್ಡಿ ಅವರು ಮಾಧ್ಯಮದ ಮುಖಾಂತರ ಹೇಳ್ತಾರೆ, ನೀವು ಎಲ್ಲದ್ರಿ, ನೀವು ಯಾರು ಬನ್ನಿ, ನೀವು ಮಾಧ್ಯಮದವ್ರಿಗೆ ಹೋಗಿ ನಿಮ್ಮ ಹೇಳಿಕೆ ಕೊಡ್ರಿ, ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಜೊತೆ ಎಲ್ಲರೂ ಇರ್ತಾರಂತ ಧೈರ್ಯ ತುಂಬ್ಯಾರ. ಅವ್ರಿಗೆ ಕೂಡ ಮಾಧ್ಯಮ ಮುಖಾಂತರ ಅವ್ರಿಗೆ ನನ್ನ ಅಭಿನಂದನೆ ಸಲ್ಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಂಥ ಪರಿಸ್ಥಿತಿ ಒಳಗೆ ನಾನು ಸಾಯ್ಬೇಕಂತ ತೀರ್ಮಾನ ಮಾಡಿದಂಥ ಪರಿಸ್ಥಿತಿ ಒಳಗೆ ಒಬ್ಬೊಬ್ಬರು ನನಗೆ ಫೋನ್ ಹಚ್ಚಿ ಧೈರ್ಯ ತುಂಬಿದ್ರು.
ಧೈರ್ಯ ತುಂಬಿದರು. ಮತ್ತು ನನ್ನ ಸ್ನೇಹಿತರಾದಂಥ ನಿತಿನ್ ಸರ್ ಇರ್ಬೋದು, ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಕೂಡ ನೀವು ಹೆದರಬೇಡ್ರಿ, ನಿಮ್ಮ ಜೊತೆ ನಾವು ಅದೇವಿ, ನೀವು ಹೋಗ್ರಿ, ಮಾಧ್ಯಮದವರಿಗೆ ವಿಷಯ ತಿಳಿಸ್ರಿ ಮೊದಲು, ಆಮ್ಯಾಗ ನೋಡೋಣ ಏನಾಗತ್ತೋ, ಆಮ್ಯಾಗ ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ನಾವು ಏನು ಮಾಡ್ಬೇಕು ಅನ್ನೋದು ನಾವು ಮಾಡೋಣ ಅಂತ ಹೇಳಿ ಧೈರ್ಯ ತುಂಬ್ಯಾರ. ಅವರೆಲ್ಲ ಧೈರ್ಯ ತುಂಬಿದ್ದಕ್ಕೆ ನಾ ಇವತ್ತು ನಿಮ್ಮ ಮುಂದೆ ಬಂದ ನನಗಾದಂಥ ನೋವಿನ ಸಂಗತಿಯನ್ನು ನಿಮ್ಮ ಮುಂದೆ ಎಳೆ ಎಳೆ ಬಿಚ್ಚಿಡಾಕತ್ತೀನಿ.
ಮಹೇಶ್ ತೆಂಗಿನಕಾಯಿ ಹಿಂದ್ಗಡೆ ಅದಾವ, ಮಹೇಶ್ ತೆಂಗಿನಕಾಯಿ ಹಿಂದ್ಗಡೆ ಅಂತ ಹೇಳಿದ್ರು.
ಯಾವಾಗ ಯಾವಾಗ ಆಗಿತ್ತು ಸರ್ ಇದು?
2012ನೇ ತಾರೀಕು 11ನೇ ತಿಂಗಳ 2023 ಸರ್.
23. ಎಷ್ಟು ಟೋಟಲ್ ನಿಮ್ ದುಡ್ಡು ಎಷ್ಟು?
ಒಟ್ಟು ಟೋಟಲ್ 6 ಲಕ್ಷ ಸರ್.
ಈಗ ಸರ, ಕಿಡ್ನಾಪ್ ಮಾಡಕ ಆ ಮಹಿಳೆ ಯಾರು?
ಹ್ಞೂ ಸರ್, ಒಟ್ಟು.
ಆ ಮಹಿಳೆ ಫೋನ್ ಮಾಡಿದವ್ರು ಯಾರು? ಸುಜಾತ ಅಲ್ಲಿ ಯಾವಾಗ ಎಂಟ್ರಿ ಆದ್ರು?
ಅವರ ನನ್ನ ಕಾರ್ನಲ್ಲಿ ಏನು ಬಂತದಲ್ಲ ಸರ್, ಬಂದ ತಕ್ಷಣ ಎಂಟ್ರಿ ಆಗ್ತಾರೆ ಸರ್.
ಹಾ, ಅಂದ್ರೆ ಮಹಿಳೆ ಮೂಲಕ ನಿಮ್ಗೆ ಟ್ರ್ಯಾಪ್ ಮಾಡಿದ್ರು.
ಹೌದು ಸರ್.
ಆ ಫೋನ್ ಮಾಡಿದ ಮಹಿಳೆ ಮೊದಲು ನಿಮ್ಗೆ ಪರಿಚಯ ಇದ್ಲ?
ಇಲ್ಲ ಸರ್, ಇಲ್ಲ, ಒಂದು ವಾರದಿಂದ ಅಷ್ಟೇ ಪರಿಚಯ.
ನೀವು ಅವಾಗಿಂದ ಕಂಪ್ಲೇಂಟ್ ಅದು ಏನು ಕೊಟ್ಟಿಲ್ಲ ಅದ್ರ ಬಗ್ಗೆ?
ಕೊಟ್ಟು ಕಂಪ್ಲೇಂಟ್ ಆಗಿದೆ ಸರ್. ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಹೋಗಿ FIR ಆಗಿದೆ ಸರ್.
FIR ಆಗೈತಿ.
ಅವರು ಅರೆಸ್ಟ್ ಆಗಿದ್ದರು. ಅರೆಸ್ಟ್ ಆಗಿ ಬೇಲ್ ಮ್ಯಾಗ ಬಂದಾರೇನು ಒಳಗದಾರ ಗೊತ್ತಿಲ್ಲ ಅದು.
ಈಗ ನೀವು ಯಾರ ಕಡೆ ದುಡ್ಡು ಇಸ್ಕೊಂಡಿದ್ರಿ?
ಏನು ಸರ್?
ದುಡ್ಡು ಯಾರ ಕಡೆ ಇಸ್ಕೊಂಡಿದ್ರಿ ಸಾಲ?
2 ಲಕ್ಷ.
2 ಲಕ್ಷ ರೂಪಾಯಿ ಅಲ್ಲಿ ಗರಗದಾಗ ಸರ್. ನಮ್ಮ ಬ್ರದರ್ ಅಂತದಾರ, ಶಿಂದೆ ಅಂತೇಳಿ, ನಾರಾಯಣ್ ಶಿಂದೆ ಅಂತೇಳಿ, ಅವರು ಅವ್ರ ಕಡೆ ಅವರು ಅಲ್ಲಿ ಹೋಗಿ ಇವ್ರು ಏನು ಇವ್ರ ಟೀಮ್ನಲ್ಲಿ ಇದ್ದಂಥವ್ರು ಇಬ್ಬರು ಜನ ಹೋಗಿ ದುಡ್ಡು ಇಸ್ಕೊಂಬಂದಾರೆ ಸರ್.
ನಿಮ್ಮ ಹೆಸರಲ್ಲೇ?
ಹೌದು ಸರ್. ನಾನಾ ಕಳಿಸ್ಕೊಟ್ಟೆ ಅಣ್ಣ, ಅವ್ರಿಗೆ ದುಡ್ಡು ಕೊಡಂತ ಇವ್ರು ನನಗೆ ಹೇಳಿದರು, ಈ ರೀತಿ ಹೇಳು ಅಂದ್ರೆ ಬಿಡ್ತೇವೆ ಅಂತೇಳಿ. ನಾನು ಹೇಳಿದೆ, ಅಣ್ಣ ನಾನು ಕಳಿಸ್ಕೊಟ್ಟೆ, ನಾನು ಬರೋಕ್ಕಾಗಿಲ್ಲ, ಸ್ವಲ್ಪ ಹಾಸ್ಪಿಟಲ್ ಸಮಸ್ಯೆ ಐತಿ, ಕೊಟ್ಟು ಕಳ್ಸಂದಾಗ ಅವ್ರು 2 ಲಕ್ಷ ರೂಪಾಯಿ ಕೊಟ್ಟು ಕಳ್ಸ್ಯಾರ ಸರ್.
ಮತ್ತೆ ಫೋನ್ ಪೇ ಅದು ಹಾಕಿಸ್ಕೊಂಡ್ರ?
ಫೋನ್ಪೇನೂ ಇದೆ ಸರ್, ಫೋನ್ಪೇ ಆಗಿದ್ದು ಟ್ರಾನ್ಸಾಕ್ಷನ್ ಆಗಿದ್ದೆ.
ಸರಿ, ಅದಕ್ಕಿಂತ ಮೊದಲು ದುಡ್ಡು ಕಾಸಿನ ವ್ಯವಹಾರ ಆಗಿದ್ದು ಯಾವಾಗ?
ಯಾವುದೂ ಇಲ್ಲ ಸರ್, ಅವರ ನಮ್ಮ ಯಾವುದೂ ವ್ಯವಹಾರ ಇಲ್ಲ ಸರ್.
ಮತ್ತೆ ನಿಮ್ಗೆ ಭೇಟಿಯಾಗಿ ಯಾಕೆ ಬಡ್ದಿದ್ದು ಯಾಕೆ ನಿಮ್ಮನ್ನ?
ಭಾಳ ತೊಂದರೆ ಕೊಟ್ಟರು ಸರ್. ಯಾಕೆ ದುಡ್ಡು ಬೇಕಂತ ಸರ್, ನನ್ನ ಕಡೆ ದುಡ್ಡು ಐತೆ ಅನ್ನೋದು ಮತ್ತಷ್ಟು ದುಡ್ಡಿಗೆ ಬೇಡಿಕೆ ಸರ್.
ಮತ್ತಷ್ಟು ದುಡ್ಡು ಕೇಳಿ
ಅಲ್ಲ, ಎದಕ್ಕೆ ದುಡ್ಡು ಎದಕ್ಕೆ ಬೇಕು ಅಂತ?
ಹ್ಞೂ
ಇಲ್ಲ, ಅವ್ರು ಭೇಟಿಯಾಗಿ ಒಂದ್ ವಾರ ಆಗಿತ್ತು ಅಂತ ಹೇಳ್ತೀರಿ.
ಹ್ಞೂ
50,000 ರೂಪಾಯಿ ಕೊಡಕ್ ಹೆಂಗ್ ಹೋದ್ರಿ ಅಂತ?
50,000 ರೂಪಾಯಿ ಕೊಡೋಕೆ ಮಾನವೀಯತೆ ದೃಷ್ಟಿಯಿಂದ ಒಂದು ಮಗುವಿನ ಪ್ರಾಣ ಉಳಿತೈತೆ ಅನ್ನೋ ಪರಿಸ್ಥಿತಿಗೆ ನನ್ನ ಹೊಲದಲ್ಲಿ ಬೆಳೆದಂಥ ನನ್ನ ತರಕಾರಿ ಮಾರಿದ ದುಡ್ಡನ್ನು ಅವರಿಗೆ ಹೆಲ್ಪ್ ಮಾಡಬೇಕು, ಹಿಂದಿಲ್ಲ ಕೊಡ್ತಾರಲ್ಲ ಅನ್ನೋ ಉದ್ದೇಶ, ಒಂದು ಹೆಲ್ಪ್ ಮಾಡೋದು ಸ್ವಲ್ಪ ಉದ್ದೇಶಕ್ಕೆ ಹೋಗಿದ್ದೆ. ನಾನು ಒಬ್ಬನಾಗಿಲ್ಲ, ನಮ್ಮ ಡ್ರೈವರ್ ಕೂಡ ಇದ್ದ ನನ್ನ ಹತ್ರ.
ನಿಮಗೆ ಬಂದಿದ್ದ ಅನ್ನೋನ್ ನಂಬರ್ ಅನ್ರಿ ಅದು? ಫಸ್ಟಿಗೆ ಬಂದಿದ್ದ ಅನ್ನೋನ್ ನಂಬರ್.
ಹೌದು ಸರ್, ಅದೆಲ್ಲ ಅವ್ರ ಲಿಸ್ಟನ್ನು ಕೊಟ್ಟಿದ್ದೇನೆ ಸರ್ ನಾನು ಎಲ್ಲೇ ಪೊಲೀಸ್ ಸ್ಟೇಷನ್ ಒಳಗೆ ಇಲಾಖೆ ಅವ್ರಿಗೆ. ನನ್ನ ಕಾಲ್ ಲಿಸ್ಟು ಪೂರ್ತಿ ಎಲ್ಲ ಅವ್ರ ಕಡೆನೇ ಇದೆ ಸರ್.
ನಿಮ್ದು ಬ್ಯಾಕ್ಗ್ರೌಂಡ್ ಏನೈತಿ ಸರ್? ಏನ್ ವರ್ಕ್ ಮಾಡೋದು ನೀವು?
ನಾನು ಹೊಲದಲ್ಲಿ ಕೆಲಸ ಮಾಡ್ತೇನೆ ಸರ್, ಹೊಲದಲ್ಲಿ ಕೆಲಸ ಮಾಡ್ತೇನೆ ಮತ್ತು ಸಾಮಾಜಿಕ ಕಾರ್ಯಕರ್ತಿದ್ದೇನೆ ಸರ್. ಒಂದು ಸಂಘಟನೆ ಒಳಗೆ ಒಂದು ವಿಜಯಕರ ರಕ್ಷಣೆ ವೇದಿಕೆಗೆ ಒಂದು ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡ್ತೇನೆ ಸರ್.
ವಿಜಯ ಕರ್ನಾಟಕ
ಸರ್, ಈಗ ಸುಜಾತದ ಒಂದ್ ಮಕ್ಕ ನೀವು ನೋಡಿದಿರಿ. ಈಗ ಆಕೆ ಅಮಾಯಕೆ, ಆಕಿನ ಹೆಂಗ್ ಮಾಡಿದಂತ ಹೋರಾಟ ಉಗ್ರವಾದ ರಾಜ್ಯದಲ್ಲಿ ನಡೀತಾ ಇದೆ ಸರ್.
ಹಾಂ ಸರ್.
ಈಗ ಅವರ ಆ ಸುಜಾತದ ವರ್ತನೆ ಮತ್ತು ಅವ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು? ಅದರಿಂದ ನೊಂದಂತ ವ್ಯಕ್ತಿ ನೀವು.
ಅಂಥ ಹೆಣ್ಣು ಮಕ್ಕಳ ಬಗ್ಗೆ ನನಗೆ ಮಾತಾಡೋಕ್ಕೆ ಪದಗಳಿಲ್ಲ ಸರ್. ಯಾಕಂದ್ರೆ ಆಕಿಗೂ ಒಂದು ಸಹೋದರರು, ಅಣ್ಣ, ತಮ್ಮ, ತಂದೆ ಎಲ್ಲರೂ ಅದಾರ. ಆ ರೀತಿ ನನಗೆ ತೊಂದರೆ ಕೊಟ್ಟಿದ್ದಾರೆ.
ಭಾಳ ಕಷ್ಟ.
ಅವ್ರನ್ನ ದೇವರ ಪಾಪ ಮುಂದೆ ತನಗಳಲ್ಲಿ ಈಗ ಅನುಭವಿಸ್ತಾ ಇದ್ದಾರೆ. ಇನ್ನೂ ಕೆಟ್ಟ ಪರಿಸ್ಥಿತಿ ಅನುಭವಿಸ್ಲಿ ಅಂತೇಳಿ ನಿಮ್ಮ ಬೇಡ್ಕೋತ ದೇವರಲ್ಲಿ. ಯಾಕಂದ್ರೆ ಈ ರೀತಿ ಯಾವುದೋ ಗಂಡಸರಿಗೆ ತೊಂದರೆ ಕೊಡಬಾರ್ದು.
ಮುಖ್ಯಮಂತ್ರಿ
ಕೋಪನಾಗ ಹಿಂದ್ಗಡೆ ಶಾಸಕರು ಅದಾರ ಅಂತೆಲ್ಲ ಹೇಳಿದಾರೆ.
ಓಪನ್ ಆಗಿ ಹೇಳಿದಾರೆ ಸರ್. ಶಾಸಕರಂತಲ್ಲ, ಶಾಸಕರಂದು ಯಾರು ಗೊತ್ತಿಲ್ಲ. ಮಹೇಶ್ ತೆಂಗಿನಕಾಯಿ, ನಾ BJP ಕಾರ್ಯಕರ್ತ ಇದ್ದೀನಿ, ಮಹೇಶ್ ತೆಂಗಿನಕಾಯಿ ಅದಾರ ಅಂತಿದ್ದು ಕರೆ. ಶಾಸಕರು ಅದಾರೋ ಬಿಟ್ಟಾರ ಗೊತ್ತಿಲ್ಲ ಅವರು.
ನೀವು ಎಲ್ಲಿ ಯಾವ
ನಮ್ಮ ತಡ್ಕೋಡು ಸರ್, ಪ್ರಾಪರ್ ತಡ್ಕೋಡು, ಧಾರವಾಡ ಜಿಲ್ಲೆ, ಧಾರವಾಡ ತಾಲೂಕು.
ನೀವು ಧಾರವಾಡದವರಾಗಿ ಮಹೇಶ್ ತೆಂಗಿನಕಾಯಿ ಶಾಸಕ ಹೌದಲ್ಲ ಅನ್ನೋದು ಗೊತ್ತಿಲ್ಲ?
ಅಲ್ಲ ಸರ್, ಆಗಿನ ಟೈಮ್ದಾಗ ಇದ್ರಿಗೂ ಗೊತ್ತಿರಾಕಿಲ್ಲ ಸರ್ ನನಗೆ.
ಕಾರ್ಯಕರ್ತರು ಅಂತೀರಿ.
ಅಲ್ಲ ಸರ್, ಆಗಿನ ಟೈಮ್ದಲ್ಲಿ ಅವ್ರು ಯಾರು ಅನ್ನೋದು ಗೊತ್ತಿರಾಕಿಲ್ಲ ನನಗೆ ಅವ್ರ ಹೆಸರು.
ಹೆಂಗ್ರಿ ಮಹೇಶ್ ತೆಂಗಿನಕಾಯಿ?
ಇವಾಗ ಗೊತ್ತೈತೆ ಸರ್.
ರಜತ್ ಉಳ್ಳಾಗಡ್ಡಿ ಯಾರು
ಸರ್.
ಉಳ್ಳಾಗಡ್ಡಿ ಮಠ ಫೋನ್ ಕಾಲ್ ಅಂತಾರ, ಅವ್ರು ಯಾರು ಅನ್ನೋದು ಗೊತ್ತಿರಂತೀರಿ ಅವ್ರು.
ಹೆಂಗೆ ಸರ್, ಹೆಂಗೆ ಸರ್?
ಈ ಯಾರು ಗೊತ್ತು ಪರಿಚಯ ಇಲ್ಲಾರ್ದವ್ರು ಫೋನ್ ಮಾಡಿ ಹೇಳೋದ್ರೆ ಏನ್ ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀರಿ ನೀವು. ನೀವು ಉದಾಹರಣೆ ಹೇಳಿದ್ರಿ, ನೀವು ರಜತ್ ಉಳ್ಳಾಗಡ್ಡಿ ಮಠ ಯಾರು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರಿ. ಗೊತ್ತು ಪರಿಚಯ ಇಲ್ಲಾರ್ದವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಬಿಡ್ತೀರಾ?
ಸರ್, ನಾನು ಮಾಧ್ಯಮದಲ್ಲಿ ನನ್ನ ಬಂದಂಥ
ಅನುಭವಿಸ್ರಿ, ಗೊತ್ತು ಪರಿಚಯ ಇಲ್ಲಾರ್ದವ್ರು ಫೋನ್ ಮಾಡಿ ಅವ್ರು ಸಹಾಯ ಮಾಡಿ ಅನುಭವಿಸ್ರಿ.
ಹಾಂ ಸರ್.
ಎರಡನೇ ಸಲ ಮತ್ತೆ ಆ ಧೈರ್ಯ ಬಂತ ನಿಮ್ಗೆ?
ಯಾವ್ದೇ ರೀ ಸರ್?
ಪರಿಚಯ ಇಲ್ಲಾರ್ದ ವ್ಯಕ್ತಿ ಏನೋ ರಿಕ್ವೆಸ್ಟ್ ಮಾಡ್ತಾನೆ, ಫೋನ್ ಮಾಡ್ತಾನೆ ಅಂತ ಮುಂದೆ ಬರೋ ಧೈರ್ಯ ಬಂತ?
ಯಾರು ಪರಿಚಯ ಫೋನ್ ಹಚ್ಚಿಲ್ಲ ಸರ್ ನನಗೆ ಅವರು. ಅವ್ರ ನಂಬರು ನನ್ನ ಹತ್ರ ಇಲ್ಲ. ನಾನು ಮಾಧ್ಯಮದಲ್ಲಿ ನೋಡಿದೆ ಸರ್ ಅವ್ರದ್ದು. ನಾನು ನಿಮ್ಮ ಕಡೆ ನಂಬರ್ ಇದ್ರೆ ಕೂಡ ಸರ್ ಅವ್ರಿಗೆ ಭೇಟಿ ಆಗ್ಬೇಕಂತ ಹೇಳಿದೆ. ನಾನು ಮಾಧ್ಯಮದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದು ನೋಡಿದ್ದೇನೆ ಸರ್. ನೀವು ಎಲ್ಲಿದ್ರೆ ಬರ್ರಿ, ನಿಮ್ಗೆ ನಿಮ್ಮ ಹಿಂದೆ ನಾವು ಸಪೋರ್ಟ್ ಮಾಡ್ತೇವೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೇನೆ ಸರ್ ನಮ್ಮ ಮನೇಲಿ ಟಿವಿಯಾಗ. ನನಗೆ ಅವ್ರು ಯಾರು ಅದಾರೋ ಅವರು ರಜತ್ ಉಳ್ಳಾಗಡ್ಡಿ ಮಟ್ಟ ಅವ್ರ ನಂಬರು ಇಲ್ಲ ನನಗೆ, ಅವ್ರು ಯಾರನ್ನೂ ಗೊತ್ತಿಲ್ಲ ಸರ್. ನಾನು ಧಾರವಾಡದಲ್ಲಿ ಇರೋದು, ನನಗೆ ಹುಬ್ಬಳ್ಳಿಯಲ್ಲಿ ಯಾರು ಜಾಸ್ತಿ ಪರಿಚಯ ಇಲ್ಲ ಸರ್. ನಮ್ಮ ಸಂಘಟನೆ ಏನು ಸರ್, ನನ್ನ ಕೆಲಸ, ನನ್ನ ಸಂಘಟನೆ, ನನ್ನ ಹೊಲ ಕೆಲಸ ಬಿಟ್ಟು ನಮ್ಗೆ ಬೇರೆ ಏನಿಲ್ಲ. ಮಾಡ್ತೇವೆ ಸರ್, ಸಮಾಜ ಸೇವೆ ಸ್ವಯಂ ಸೇವೆ ಮಾಡುವಟ್ಟು ಮಾಡೇ ಮಾಡ್ತೇವೆ. ನನ್ನ ಶ್ರಮಪಟ್ಟು ದುಡ್ಡು.
ಗೊತ್ತಿಲ್ಲ.
ವಿಜಯ ಕರ್ನಾಟಕ ರಕ್ಷಣಾ ರಾಜ್ಯ ಘಟಕ ಸಂಚಾಲಕ ಅಂತೀರಿ, ಶಾಸಕರ ಪರಿಚಯ ಇಲ್ಲ.
ಹಾಂ ಸರ್. ಹಾಂ ಸರ್.
ವಿಜಯ ಕರ್ನಾಟಕ ಸಂಘಟನೆ ರಾಜ್ಯ ಸಂಚಾಲಕ ಅಂತ ಹೇಳ್ತೀರಿ, ಶಾಸಕರು ಗೊತ್ತಿಲ್ಲ.
ಸರ್, ಇವಾಗ ಗೊತ್ತದಾರ ಸರ್. ನನಗೆ ಮೊದಲು ಅವ್ರು ಯಾರಿದ್ರೆ ಯಾರಿಗೆ ಗೊತ್ತಿದೆ, ನನಗೆ ಗೊತ್ತಿರಾಕಿಲ್ಲ.
ಸಮಾಜ ಸೇವೆ ಮಾಡ್ತಾರೆ ಅಂದ್ರೆ ಈಗಾದ್ರೂ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಮಾಡ್ದೆವು ಸರ್.
ಏನ್ ಸಮಾಜ ಸೇವೆ?
ಸಮಾಜ ಸೇವೆ ಅಂದ್ರೆ ಸರ್, ಏನು ಬಡವರು ಏನಾರ ಅನ್ಯಾಯ ಆಗಿದ್ರೆ ಅವ್ರ ವಿರುದ್ಧ ಹೋರಾಟ ಮಾಡ್ತೇವೆ. ಯಾರ್ಯಾರ
ನಿಮ್ಮ ವಿರುದ್ಧ ಈ ರೀತಿಯಾಗಿದೆ, ಎಲ್ಲಿ ಹೋರಾಟ ಮಾಡಿದ್ರಿ?
ಸರ್, ಇದು ಆಗಿದ್ದು FIR ಆಗಿ ಸರ್, ವಿಡಿಯೋ ಮಾಡಿದ್ದ ಗೊತ್ತಿಲ್ಲ. ವಿಡಿಯೋ ಇದ್ದದ್ದು ಇವತ್ತು ವೈರಲ್ ಆಗಿತ್ತು ಸರ್. ಇದು ವಿಡಿಯೋ ಎಲ್ಲಿ ಯಾರು ಮಾಡ್ಯಾರೋ ಗೊತ್ತಿಲ್ಲ.
ಅಲ್ಲ ಸರ್, ಇದು ವಿಡಿಯೋ ಅದನ್ನ ಕೇಳಬೇಕಂತ ಮಾಡಿದ್ವಿ ನಾವು.
ಹಾಂ ಸರ್.
ವಿಡಿಯೋ ಹೆಂಗ್ ವೈರಲ್ ಆಯ್ತು?
ಅದ ಗೊತ್ತಿಲ್ಲ ಸರ್ ನನಗೆ.
ನಿಮ್ ಬೆಳಿಗ್ಗೆ ಇದಾಗಿಂದ ಗೊತ್ತಾಯ್ತು ನಿಮ್ಗೆ?
ಹೌದು ಸರ್, ವಿಡಿಯೋ ರೀ, ವಿಡಿಯೋ ನಿಮ್ಮ ಮಾಧ್ಯಮದಾಗ ಬಂದ ತಕ್ಷಣ ಗೊತ್ತಾಗಿದೆ ಸರ್ ನನಗೆ.
ಈಗ ಬಡವ್ರ ಪರವಾಗಿ ಮತ್ತೆ ಏನು ತಿಳಿಲಾರ್ದ ನಮ್ಮವ್ರ ಪರವಾಗಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ ನೀವು.
ಹಾಂ ಸರ್.
ಅಲ್ರಿ, ನಿಮ್ಗೆ ಈ ನಮೂನಿ ದೌರ್ಜನ್ಯ ಅದನ್ನ ಮುಚ್ಚಿಟ್ಕೊಂಡ್ರಿ ನೀವು.
ಸರ್, ಅವಾಗಿನ ಅವರು ಅಲ್ಲಿ
ಸಂಘಟನೆ ಸರ್, ಸಂಘಟನೆಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ಬೋದಿತ್ತು ನೀವು.
ಅದಕ್ಕೆ ನಿಮ್ಮ
ಸರ್, ಆಗಿನ ಪರಿಸ್ಥಿತಿ ಒಳಗೆ ಅವರು ನನ್ನ ಜೀವಂತ ಇರ್ತಾರ ಭಯ ಐತೆ ಸರ್ ನನಗೆ. ಅವ್ರನ್ನ ನೋಡಿದ್ರೆ ಇನ್ನೂವರೆಗೆ ನಿನಗೆ ನಿಮಗೆ ಮಾಧ್ಯಮ ಮುಖಾಂತರ ಹೇಳ್ತೀನಿ, ಇವತ್ತು ಕೋರ್ಟಿಗೆ ಹೋಗ್ಬೇಕಂದ್ರೆ ಇನ್ನೂ ನನಗೆ ಆ ಭಯ ಕಾಡ್ದ ಸರ್.
ಕೂಡಿ ಹಾಕಿದ್ರಲ್ಲ, ಅದು ಯಾವ ಪ್ಲೇಸ್ ಅದು?
ಅದು ಹಳ್ಳ ಹತ್ರ ಅಮ್ಮನ ಕೊಪ್ಪಲ್ ಸರ್. ಹಾಂ ಸರ್, ಮನೆ ಇದೆ ಸರ್ ಹೊಲದಾಗ. ಒಂದು ಹೊಲ ಐತೆ ಸರ್, ಹೊಲದಾಗ ಎರಡು ಸೈಡ್ ಫುಲ್ ಕಬ್ಬಿದೆ ಸರ್. ನಟ್ ನಡುವು ಅಷ್ಟ ಮನೆ ಇದೆ.
ಮೊದಲು ನಿಮ್ಮ ಅವರು ಯಾವರಾಗಿದ್ದು ಅಂತ?
ಏನಿಲ್ಲ ಸರ್.
ಅಲ್ಲ, ನಿಮ್ಮನ್ನ ಯಾಕೆ ಟ್ರ್ಯಾಪ್ ಮಾಡಿದ್ರು ಅವರು?
ಅದು ಗೊತ್ತಾಗ್ತಿಲ್ಲ ಸರ್.
ಅಲ್ಲ, ನಿಮ್ಮ ಅವ್ರ ವ್ಯವಹಾರ ಇಲ್ಲ
ಇಲ್ಲ ಸರ್, ಅವರ ನಮ್ಮ ಎಲ್ಲ ಕಾಲೇಜ್ ತೆಗ್ಸ್ ಅಂತ ಹೇಳಿ ಸರ್.
ಎಲ್ಲ ಮಾಧ್ಯಮದವರಿಗೆ ನನ್ನ ಏನಾರ ಮಾಡಿ ನಾನು ರಕ್ಷಿಸ್ಕೊಡ್ರಿ, ನನಗೆ ಭಾಳ ಅನ್ಯಾಯ ಆಗೈತಿ.
ಹಳ್ಯಾಳದಾಗ ಅವತ್ತು ಏನು ಹೋದ್ರಲ್ಲ ಸರ್, ಅವತ್ತು ಹೋದ ದಿವ್ಸ ಒಂದು ದಿವ್ಸ ಇಟ್ಕೊಂಡಾರ ಸರ್. ಮತ್ತು ಮುಂಜಾನೆ ಸಾಯಂಕಾಲ ಮಟ್ಟ ಅಲ್ಲಿ ಇಟ್ಕೊಂಡಾರ ಸರ್. ಸಾಯಂಕಾಲ ಅಲ್ಲಿಂದ
ದಯವಿಟ್ಟು ಕೈ ಮುಗಿದು ಕಾಲು ಬಿದ್ದು ಕೇಳ್ತೇನೆ.
ವಿಡಿಯೋದಲ್ಲಿ ಇನ್ನೊಂದಿಷ್ಟು ಹುಡುಗರು ಇದ್ರಲ್ಲ, ಹೆಣ್ಮಕ್ಳು ಇದ್ರಲ್ಲ, ಅವ್ರು ಎಲ್ಲಿದ್ರು?
ಹಾಂ ಸರ್, ಹಾಂ ಸರ್. ಅವ್ರು ಹುಬ್ಳಿಯಾರ ಅದಾರ ಸರ್, ಮತ್ತು ಇನ್ನೊಬ್ರು ಎಲ್ಲಿಯಾರ ಹಳ್ಯಾಳದಾರ ಗೊತ್ತಿಲ್ಲ ಸರ್.
FIR ಆಗದಾರ.
ಈಗ ನಿಮ್ಮನ್ನೊಬ್ಬರು ಯಾರೋ ಬಚಾವ್ ಮಾಡಿದ್ರೆ 2 ಲಕ್ಷ ಕೊಡ್ತಾರ ಅಂತ ಹೇಳಿದ್ರ, ಅದ್ರಾಗ ಆ ವಿಡಿಯೋದಾಗ ಅವನದಾನ.
ಹಾಂ ಸರ್, ಅದಾನ ಸರ್, ಅವನು ಅರೆಸ್ಟ್ ಆಗ್ಯಾನ ಸರ್. ಅದ್ರ
ನಿಮ್ಮ ಊರಲ್ಲಿ ದುಡ್ಡಿನ ವ್ಯವಹಾರ ಹೆಂಗಾಯ್ತು?
ಏನು ಇಲ್ಲ ಸರ್, ಅವರ ನಮ್ಮ ದುಡ್ಡಿನ ವ್ಯವಹಾರ ಇಲ್ಲ, ಒಂದು 100 ರೂಪಾಯಿ ಇಲ್ಲ.
ಕೂಡ ಯಾಕೆ ಹೊಡೆದ್ರು
ಭಾಳ ಸರ, ಭಾಳ ಚಿತ್ರಹಿಂಸೆ ಕೊಟ್ಟಾರ ಸರ್.
ಯಾಕೆ?
ಅದು ಯಾಕೆ ಗೊತ್ತಿಲ್ಲ ಸರ್.
ದುಡ್ಡು ಕೊಡ್ಲಾರ್ದು.
ಬರೀ ದುಡ್ಡು ದುಡ್ಡು ತರಿಸು ಸರ್, ಬರೀ ಅವ್ರು ಕೇಳೋದು ಒಂದ ದುಡ್ಡು ದುಡ್ಡು ತರಿಸು ದುಡ್ಡು ತರಿಸು, ಬೇರೆ ಇಲ್ಲ
ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಯಾಗ ಏನಂತ ಕಂಪ್ಲೇಂಟ್ ಕೊಟ್ರಿ ನೀವು?
ಸರ್.
ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಯಾಗ ಏನಂತ ಕಂಪ್ಲೇಂಟ್ ಕೊಟ್ರಿ?
ಹಿಂಗೆ ಮಾಡಿದ್ರು ಅಂತೇಳಿ ಕಂಪ್ಲೇಂಟ್ ಕೊಡೋದು ಸರ್.
ಏನ್ ಮಾಡಿದ್ರಂತೆ?
ನಾನು ಹಿಂಗೆ ಕಿಡ್ನಾಪ್ ಮಾಡಿದ್ರಂತೆ ಸರ್.
ಹಾ, ಕಿಡ್ನಾಪ್ ಮಾಡಿದಾಗ ಎದಕ್ ಮಾಡಿದ್ರು, ಏನ್ ಮಾಡಿದ್ರು ಅನ್ನೋದ್ರದ್ದು ಏನು ಬರಿಲಾರ್ದ ಹಂಗ ಕಂಪ್ಲೇಂಟ್ ಕೊಟ್ರಿ?
ಕಂಪ್ಲೇಂಟ್ ಕಾಪಿ ನಾನು ತಂದಿಲ್ಲ ಸರ್. ಎಲ್ಲ ಹೇಳಿದ್ದೇನೆ ಸರ್, ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಇದ್ದಾಗ ಬಂದು ಕೇಸ್ ಕಂಪ್ಲೇಂಟ್ ತೊಗೊಂಡು ಹೋಗಿದ್ದಾರೆ ಸರ್ ಅವ್ರು.
ಅದೇ ರೀ, ಏನಂತ ಕಾರಣ ಏನಂತ ಕೊಟ್ರಿ ಅಲ್ಲಿ ಕಿಡ್ನಾಪ್ ಮಾಡೋದು?
FIR ಆಗೈತಿ.
FIR ಆಗೈತೆ ಸರ್, ಮತ್ತು ಕೋರ್ಟ್ ಕೇಸು ನೋಡಿದೆ ಸರ್. ಇದು
FIR ಆಗೈತಿ, ಕಂಪ್ಲೇಂಟ್ನಾಗ ಏನ್ ಕಾರಣ ಕೊಟ್ರಿ, ಎದ್ರ ಸಂಬಂಧ ನಿಮ್ಗೆ ಕಿಡ್ನಾಪ್ ಮಾಡಿದ್ರು ಅಂತೇಳಿ?
ದುಡ್ಡಿನ ಸಲುವಾಗಿ ಅಂತ ಕಾರಣ ಕೊಟ್ಟನು ಸರ್. ಹಿಂಗೆ ಇದು ನಿಮ್ಮ ಮುಂದೆ ಅಲ್ಲ ಸರ, ಈಗ ನಿಮ್ಮ
ಮತ್ ದುಡ್ಡಿನ ವ್ಯವಹಾರ ಏನೂ ಇಲ್ಲ ಅಂತ ಇಲ್ಲಿ ಹೇಳ್ತೀರಿ, ಅಲ್ಲಿ ದುಡ್ಡಿನ ವ್ಯವಹಾರ ಅಂತ ಕಂಪ್ಲೇಂಟ್ ಕೊಡ್ತೀರಿ. ಏನ್ ನೋಡ್ರಿ, ಯಾರ್ದೋ ಮಾತು ಕೇಳ್ಕೊಂಡು ಬಂದು ಏನಾರು ಕತಿ ಹೇಳಕ್ ಹೋಗ್ಬೇಡ್ರಿ.
ಹಾಂ ಸರ್,
ಸರಳಾಗಿ ಏನನ್ನೋದು ಹೇಳ್ರಿ. ಇವತ್ತಿನ ಟೆಕ್ನಾಲಜಿ ನಿಮ್ಗೆ ಇನ್ನೂ ಗೊತ್ತೈತಿ ಹೆಂಗೈತಿ ಅಂತೇಳಿ. ಈಗ ಹೆಂಗ ಅದು ಮುಚ್ಕೊಂಡಿದ್ದು ವಿಡಿಯೋ ನಿಮ್ ಲೆಕ್ಕದಾಗ ಹೆಂಗ್ ಹೊರಗೆ ಬಂತ, ಹಂಗ ನಿಮ್ದು ಕಾಲ್ ಡೀಟೇಲ್ಸ್ ತೆಗ್ಸಿದ್ರ ಅಂದ್ರೆ ನಿಮ್ನ ಯಾರು ಉಬ್ಬಿಸ್ ಕಳ್ಸ್ಯಾರ
ಬರಲ್ಲ ಸರ್.
ಬಾ, ತೆಗಿಲ್ಲ ತೆಗಿಲ್ಲ, ಏನು
ಸರ ನಾನು ಎಲ್ಲ ಕೊಟ್ಟಿದ್ದೇನೆ ಸರ್, ನಾನು ಕಾಲು ಇಟ್ಟಿಟ್ಟು ಅವ್ರ ಮೇಲೆ ಮಾತಾಡಿ ಬೇಕಾ
ಗೊತ್ತಾಗತ್ತ. ಅದಕ್ಕೆ
ಏನು
ತೆಗಿಯಂತೀನಿ ಸರ್.
ಏನೈತಿ ಸರಿಯಾಗಿ ಹೇಳ್ರಿ, ಸುಮ್ಮನೆ ಮುಚ್ಚಿಟ್ಕೊಂಡು
ಬೇಕಾದಿಲ್ಲ.
ಸರ
ಯಾರೋ ಹೇಳಿ ಕಳ್ಸಿದ್ದನ್ನ ಇಲ್ಲಿ ಬಂದ ಇದನ್ನ ಗಿಳಿಪಾಠ ಒತ್ತಸಕ್ ಹೋಗ್ಬೇಡ್ರಿ.
ಸರ್ ಸರ ಮಾಧ್ಯಮ ಮಿತ್ರ ದಯಮಾಡಿ ಕೈ ಮುಗಿದು ಕೇಳ್ಕೋದು ಒಂದು ಇಷ್ಟ, ನನ್ನ ಯಾರೂ ಕರೆಸಿಲ್ಲ. ನನ್ನ ನೋವಿಗೆ ನನ್ನ ನಮ್ಮ ಸ್ನೇಹಿತರು ಕರ್ಕೊಂಡ್ಬಂದಾರ, ನಾವು ಬಂದನಿ. ಬೇರೆ ದಯಮಾಡಿ ಯಾರೂ ನಾನು ಕರೆಸಿಲ್ಲ.
ಅಲ್ಲ, ಅವಾಗ ಶಾಸಕರಿದ್ರು, ಮಹೇಶ್ ತೆಂಗಿನಕಾಯಿ ಇದ್ದ, ಇದನ್ನೆಲ್ಲವನ್ನು ಹೆಸರು ಹೇಳಕತ್ತೀರಿ.
ಹ್ಞೂ ರೀ
ಅವಾಗ ಆಮೇಲೆ ಏನಂತೀರಿ, ಇಮಿಡಿಯೇಟ್ ಆಗಿ ಶಾಸಕರಿದ್ರು ಇಲ್ಲ ಅದು ಗೊತ್ತಿಲ್ಲ ಅಂತೀರಿ, ಸಾಮಾಜಿಕ ಕ್ಷೇತ್ರದಾಗ ಇರ್ತೀನಿ ಅಂತೀರಿ.
ಸರ್, ಅವರು ಹೇಳಿದ ಮಾತು ಸರ, ಅವರು
ಸಾಮಾಜಿಕ ಕ್ಷೇತ್ರ ಅಂತಂದ್ರೆ ಏನ್ ಮಾಡ್ತೀರಿ ನೀವು?
ಅವಾಗ
ಪೇಪರ್ ಓದುವುದಿಲ್ಲ ಹಂಗಿದ್ರೆ ನೀವು ನಿಮ್ಮ ಹೋರಾಟದ್ದು ಸುದ್ದಿ ಬಂದಿದ್ದು ಪೇಪರ್ ಓದಂಗಿಲ್ಲ, ಓದಂಗಿಲ್ಲ ಸುದ್ದಿಗಳ ಓದಂಗಿಲ್ಲ.
ಹೊರ್ಯಾಗತ್ತಾಗ ಮಾತಾಡಿದ್ದು ಹೇಳಿದೆ ಸರ ನಿಮಗೆ ವರ್ಡ್. ಹಾಂ ಸರ್, ಓದ್ತೇನೆ ಸರ್.
ಈಗ ನೀವೇ ಹೇಳಿದ್ರಿ, ಅವರು ನಿಮ್ಮನ್ನ ಹೊಡೆಯೋತ್ನಾಗ ನನ್ ಹಿಂದೆ ಮಹೇಶ್ ತೆಂಗಿನಕಾಯಿ ಇದಾರ ಹಿಂಗೆ ಅಂತ ಹೇಳ್ಕೊಂಡು ಹೊಡೆದ್ರು
ಮತ್ತೆ
ದಯವಿಟ್ಟು ನಂಗೆ ಜೀವ ಭಯ ಐತಿ, ಸರ್ಕಾರ ನನಗೆ
ಅಂತ ಹೇಳಿದ್ರಿ.
ಸರ ದಯಮಾಡಿ
ರಕ್ಷಿಸ್.
ಸರ, ನೀವು ತಲೆ ಕೊಡ್ಬೇಡ್ರಿ.
ಹಾಂ,
ಅಲ್ಲ, ಈಗ ಮಹೇಶ್ ತೆಂಗಿನ ಅಲ್ಲ, ಇದ್ರ ಕೇಳ್ರಿಲ್ಲ, ಮಹೇಶ್ ತೆಂಗಿನಕಾಯಿ ಹೆಸರು ಕೇಳಿ ಬಂದ ಆಕಿ ಕಡೆಯಿಂದ ನೀವು ಹೊರಗೆ ಬಂದ್ಮೇಲೆ ಮಹೇಶ್ ತೆಂಗಿನಕಾಯಿ ಯಾರು ಅನ್ನೋದು ನಿಮ್ಗೆ ಪರಿಚಯ ತಗೊಲಿಲ್ಲ.
ತಾವೇನಂತೀರಿ? ತಾವೇನಿದ್ದೀರಿ? ತಾವ್ ಯಾಕೆ ತೆಗಿಸ್ಕೊಡಲತ್ತೀರ ಅದನ್ನ? ತಾವ್ ಯಾಕೆ ತೆಗಿಸ್ಕೊಡಕತ್ತೀರಿ?
ಒಂದು ನಿಮಿಷ.
ಅವ್ರು ಮಾತಾಡ್ಲಿ ಇಲ್ಲ.